ನಾನೇ ನಿನ್ನ ಅಭಿಮಾನಿ.
ಪ್ರೇಮಿಗಳು. ಸಂಗೀತ, ಆ ಪ್ರೇಮಿಗೆ ಮುದ್ದು ಕೊಟ್ಟು ಮೆಲ್ಲನೆ ಹೊರಟಿರುವೆ ಇಲ್ಲ. ಈ ಮೆಲ್ಲನಿಗೊಂದು ಬೆಲ್ಲ ಕೊಟ್ಟು ಈ ನಿನ್ನ ಗಲ್ಲದ ಮೇಲೆ ನನ್ನ ಹಲ್ಲಿನ ಅಚ್ಚೆಯನ್ನು ಉಳಿಸಿಕೊಂಡು ತಂಪಾದ ಈ ತಂಗಾಳಿಯಲ್ಲಿ ಈ ಮನ್ಮಥನಿಗೆ ತೃಪ್ತಿಪಡಿಸಬಾರದೆ?
ಏ ದುಷ್ಟ, ಅವನು ನಾನು ಪ್ರೀತಿಸುತ್ತಿರುವ ಪ್ರಿಯತಮ. ಅಷ್ಟಕ್ಕೂ ಅದನ್ನೆಲ್ಲ ಕೇಳೋಕೆ ನೀನ್ಯಾರು? ಅವನು ನನ್ನ ಪ್ರಿಯತಮ ಅಂದು ಅವನು ಕೆನ್ನೆಗೆ ಮುತ್ತಾದ್ರೂ ಕೊಡ್ತೇನೆ. ಅದನ್ನೆಲ್ಲ ಕೇಳ್ಕೋಕೆ ನೀನ್ಯಾರು? ಅಷ್ಟಕ್ಕೂ ನೀನೇನಾದ್ರೂ ನನ್ನ ಹತ್ತಿರ ಬಂದಿದ್ದೇ ನಿಜವಾದ್ರೆ ನಾನ್ ಮಾತ್ರ ನನ್ನ ಪ್ರಾಣವನ್ನು ಕಳ್ಕೊಳ್ಬೇಕಾಗುತ್ತದೆ. ಎಚ್ಚರವಿರ್ಲಿ ನಿನಗೆ.
ಎಚ್ಚರ! ಲೇ ಸಂಗೀತ, ನಾನೇನು ನಿನ್ನ ಮೈಯನ್ನು ಬಲವಂತವಾಗಿ ಮುಟ್ಟುವುದಿಲ್ಲ. ನೀನಾಗಿಯೇ ಬಂದು ನನ್ನ ಮೈಯನ್ನು ಮುಟ್ಟುತ್ತೀಯ.
ಏ ಬಚ್ಚ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ನೀನು.
ಸಾಧ್ಯವಿಲ್ಲ. ಸಂಗೀತ, ನೀನು ನಿನ್ನ ಇಷ್ಟೊತ್ತು ನೀನು ನಿನ್ನ ಪ್ರಿಯಕರನೊಂದಿಗೆ ನಕ್ಕು ನಲಿದು ಚಕ್ಕಂದ ವಾಡಿರುವುದನ್ನೆಲ್ಲ ಈ ಮೊಬೈಲ್ ನಲ್ಲಿ ವಿಡಿಯೋ ಮಾಡಿದ್ದೇನೆ. ನಾನು ಹೇಳಿದ ಹಾಗೆ ನೀನು ಕೇಳದಿದ್ದರೆ ಈ ಮೊಬೈಲ್ ನಲ್ಲಿರುವ ವಿಡಿಯೋನು ಇಂಟರ್ನೆಟ್ ನಲ್ಲಿ ಹಾಕಿ ನಿಮ್ಮಿಬ್ಬರ ಚಕ್ಕಂದವನ್ನು ನೋಡಿ ಇಡೀ ಲೋಕವೇ ನಕ್ಕು ನಲಿಯಬೇಕು. ಹೇಳು, ನಾನು ಹೇಳಿದ ಹಾಗೆ ನಡೆದುಕೊಳ್ಳುವೆಯಾ ಅಥವಾ ಈ ವಿಡಿಯೋವನ್ನು ಹಾಕಬೇಕಾ?
ಪ್ರಖ್ಯಾತ್, ನಿನ್ ಕೈ ಮುಗಿದು ಬೇಡಿಕೊಳ್ಳುವೆ, ಆ ವಿಡಿಯೋ ಮಾತ್ರ ಡಿಲೀಟ್ ಮಾಡಿಬಿಡು ನೀನು. ನೀನ್ ಹೇಳ್ದಾಗ ಕೇಳ್ತೀನಿ ನಾನು ಖಂಡಿತವಾಗಿಯೂ.
ಹಾಗಾದರೆ ನನ್ನ ನನ್ನ ಕೈ ಹಿಡಿದು ಕುಣಿದು ನನ್ನ ಮನ ತಣಿಸುವ, ಆಮೇಲೆ ಈ ವಿಡಿಯೋವನ್ನು ಡಿಲೀಟ್ ಮಾಡುತ್ತೇನೆ.
ಆಯ್ತು, ನೀ ಹೇಳ್ದಾಗೆ ಆಗ್ಲಿ.
ಮರೆಯ ಮತ್ತಿನ ಮಧುರ ಮತ್ತಿನ ನೀಡು ಚುಂಬನ, ನೀಡು ಚುಂಬನ.
ಸ್ವರ್ಗಾರೋಹಣ ತೋಳಿನ ಬಂಧನ, ಸ್ವರ್ಗಾರೋಹಣ ತೋಳಿನ ಬಂಧನ, ಹರೆಯ ಮತ್ತಿನ ಮಧುರ ಮತ್ತಿನ ನೀಡು ಚುಂಬನ, ನೀಡು ಚುಂಬನ. ಓ ಗೆಳತಿ ಬಾ ಗೆಳತಿ, ಓ ಗೆಳತಿ ಬಾ ಗೆಳತಿ.